ಮನಿನ ಒಂದು
ಹಾಂ, ಇದ ಮನೆ ಮ್ಯಾಗ ಐತೆ, ಮ್ಯಾಗ ಮನೆ ಇರೋದು.
ಬಾ ಹೋಗೋಣ, ಮ್ಯಾಲ ಹೋಗೋಣ. ಅವ್ನು ಇವತ್ತು ಎಷ್ಟೇ ಇದಾದ್ರು ಸಾಲ ವಸೂಲಿ ಮಾಡಲೇಬೇಕು, ಮಾಡೇ ಮಾಡ್ತೇವೆ.
ಹಾಂ ಹಾಂ,
ಬಾ, ಅವನಿಗೆ ಐತಿ ಇವತ್ತು. ಎಷ್ಟು ದುಡ್ಡು ತಿಂದ ನಾವ ಮಾಡ್ಲೇಬೇಕು, ಮಾಡೇ ಮಾಡ್ತೇವೆ. ಬಾ, ಅವನಿಗೆ ಐತಿ ಇವತ್ತು. ಕುಡಿತೀಯಾ? ಕುಡಿತೀಯಾ?
ಒಳ್ಳೆ
ಮೆಟ್ಲು ಹತ್ತಕ್ ಆಗ್ತಾ ಇಲ್ಲ ನನ್ನ ಕೈಗೆ. ಅವನಿಗೆ ಐತಿ ಇವತ್ತು.
ಕುಡಿಯಂಗಿದ್ರೆ ಕುಡ್ತೇನೆ, ಇಲ್ಲದ್ರ ಒಲ್ಲೆ ಮನೆಗಿಲ್ಲ.
ಹಾ, ಇದೆ ಅಲ್ಲ ಬಾಗ್ಲು ಡೋರ್ ಹಾಕೈತೆ,
ಇಲ್ರಿ, ಮೇಲೆ ಮೇಲೆ ಇರೋದು ಮನೆ.
ಮ್ಯಾಲ ಇರ್ತಾನವ.
ಹಾಂ, ಮೇಲೆ ಇರ್ತಾನ.
ಬಾ ಹೋಗೋಣ ಮ್ಯಾಲೆ, ಮ್ಯಾಲ ಹೋಗೋಣ.
ಹ್ಞೂ,
ಅವನಿಗೆ ಐತಿ ಇವತ್ತು. ಹಾ, ಬಾ, ಕುಡ್ತೀಯಾ?
ಏ ಒಲ್ಲೆ.
ಬೇಡ, ಬಾ ಹೋಗೋಣ.
ಅಂತಾರೆ ಈಗ.
ಅವನಿಗೆ ಐತಿ ಇವತ್ತು. ಎಷ್ಟೋ ಹೊತ್ತು ಆದ್ರೂ ಬಿಡಲ್ಲ, ಸಾಲ ವಸೂಲಿ ಮಾಡೇ ಮಾಡ್ತೇವೆ. ಎಷ್ಟು ವರ್ಷ ಆತ ಕೊಟ್ಟು ಅವನಿಗೆ, ಅವನಿಗೆ ಕರೆಕ್ಟಾಗಿ ಕೊಡೋಕ್ಕಾಗಲ್ಲ. ಬಾ, ಮಾಡೇ ಮಾಡ್ತೇವೆ. ಅವನಿಗೆ ಐತಿ ಇವತ್ತು. ಇಷ್ಟೊತ್ತಾದ್ರೂ ಬಿಡಂಗಿಲ್ಲ ಅವನ್ನ. ಇವತ್ತು ಸಂಜೆ ಆಗ್ಲಿ ರಾತ್ರಿ ಆಗ್ಲಿ ಅವ್ನು ಬಿಡಂಗಿಲ್ಲ. ವಸೂಲಿ ಮಾಡೇ ಮಾಡ್ತೇವೆ. ಬಾ, ಮಾಡೇ ಮಾಡ್ತೇವೆ.
ಮಾಡು ಮಾಡು.
ಹಾ, ಮಾಡೇ ಮಾಡ್ತೇವೆ. ಎಷ್ಟೊತ್ತಾದ್ರೂ ಬಿಡಂಗಿಲ್ಲ. ಇಸ್ಕೊಂಡ್ ಒಂದ್ ವರ್ಷ ಆತು, ಇನ್ನೂ ಕೊಟ್ಟಿಲ್ಲ, ಒಂದ್ ರೂಪಾಯಿನೂ ಕೊಟ್ಟಿಲ್ಲ ಅವ. ಮಾಡೇ ಮಾಡ್ತೇವೆ. ಅಲ್ಲ ಮ್ಯಾಲೆ ಇರೋದಲ್ಲ ಮನೆ,
ಮೇಲೆ ಐತಲ್ರಿ,
ಬರ್ರಿ ಹೋಗೋಣ ಬಾ.
ಮೇಲೆ ಐತೆ ಮನೆ.
ಅವನಿಗೆ ಐತೆ, ಅವನಿಗೆ ಅವನಿಗೆ ಐತೆ, ಅವನಿಗೆ ಇವತ್ತೈತೆ.
ಹಾಂ, ಐತಿ. ಹಾಂ, ಇಲ್ಲ ಮೇಲೆ ಐತಲ್ರಿ ಮನೆ, ಕೆಳಗಿಲ್ ಮೇಲೆ ಐತ್ರಿ.
ನಿಧಾನ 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 ಐತೆ ಅವನಿಗೆ, ಐತೆ ಅವನಿಗೆ. ಸಾಲ ವಸೂಲಿ ಮಾಡೇ ಮಾಡ್ತೇವೆ.
ಹಾಂ,
ನಿಮ್ಗೆ ಎಷ್ಟು ಕೊಡೋದೈತೆ? ನಿಮ್ಗೆ ಎಷ್ಟು ಕೊಡೋದೈತೆ?
ನೀವು 1 ಲಕ್ಷ ಕೊಡ್ಬೇಕ್ರಿ ನಮಗೆ.
1 ಲಕ್ಷ.
ಹಾಂ,
ಹಾ, ಮಾಡ್ತೇವೆ. ಬಾ, ಇವತ್ತು ಮಾಡೇ ಮಾಡ್ಬೇಕು.
1 ಲಕ್ಷ ಕೊಡ್ಬೇಕ್ರಿ ಇವು.
ಹಾ,
ಹಾಂ,
1 ಲಕ್ಷ ಕೊಡ್ಬೇಕಾ? ಮಾಡೇ ಮಾಡ್ತೇವೆ.
ಇಲ್ಲಂದ್ರ.
ಐತೆ ಅವನಿಗೆ. ಏಯ್ ಏಯ್, ಯಾವಾಗ ಕೊಡ್ತೀಯ? ಯಾವಾಗ ಕೊಡ್ತೀಯ? ಯಾವಾಗ? ದುಡ್ಡು ಎಷ್ಟು ಅಂತ ಅದು ಕೊಡೋದು? ಯಾವಾಗ ಕೊಡ್ತೀಯ? 1 ಲಕ್ಷ ಆತು, 1 ಲಕ್ಷ ಆತ ಕೊಡಕಂತ ಕೊಡಕ.